Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಗಣೇಶ ಹಬ್ಬದ ಒಂದು ಪೂಜೆಯ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಗೌರಿ ಹಬ್ಬದ ಬಗ್ಗೆ ಮೊದಲು ನಾನು ನಿಮಗೆ ಒಂದು ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಬಿಡ್ತೇನೆ. ಈಗ 25ನೇ ತಾರೀಕು ಸೋಮವಾರ ಮಧ್ಯಾಹ್ನ ನಮಗೆ ಗೌರಿ ಹಬ್ಬದ ತಿಥಿಯು ಪ್ರಾರಂಭವಾಗುವಂಥದ್ದು 12 ಗಂಟೆ 34 ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಮಂಗಳವಾರ ಮಧ್ಯಾಹ್ನ 1 ಗಂಟೆ 54 ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಗೌರಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು 26ನೇ ತಾರೀಕು ಮಂಗಳವಾರವೇ ಆಗಿರುತ್ತದೆ. ಇನ್ನು ಶುಭ ಮುಹೂರ್ತ ಅಂತ ಬಂದಾಗ ಈಗ ಬಾಗಿಣ ಕೊಡುವಂಥದ್ದಾಗಿರ್ಬೋದು, ಸ್ವರ್ಣಗೌರಿ ಪೂಜೆ ಮಾಡುವಂಥದ್ದಾಗಿರ್ಬೋದು, ಹಾಗೆ ಹೊಸ್ತಿಲ ಪೂಜೆ ಮಾಡುವಂಥದ್ದಾಗಿರ್ಬೋದು, ಮನೆಯಲ್ಲಿ ಪೂಜೆ ಮಾಡುವುದು ಎಲ್ಲವೂ ಕೂಡ ಆದಷ್ಟು ಬೆಳಗ್ಗೆ 5 ಗಂಟೆ 56 ನಿಮಿಷದಿಂದ 8 ಗಂಟೆ 36 ನಿಮಿಷ ಮಂಗಳವಾರದ ಸಮಯದಲ್ಲಿ ನಾನು ಹೇಳ್ತಾ ಇರೋದು 5 ಗಂಟೆ 56 ನಿಮಿಷದಿಂದ 8 ಗಂಟೆ 36 ನಿಮಿಷದ ತುಂಬಾ ಶುಭ ಸಮಯವಿದೆ. ಆ ಒಂದು ಸಮಯದಲ್ಲಿ ನೀವು ಗೌರಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಅಂದರೆ ನೀವು ಈಗ ನಾನು ತಿಳಿಸ್ಕೊಟ್ಟಿರುವ ಹಾಗೆ ಹೊಸ್ತಿಲ ಮೇಲೆ ಬಾಗಿಣವನ್ನಿಟ್ಟು ಪೂಜೆ ಮಾಡಿಕೊಳ್ಳುವಂಥದ್ದಾಗಿರ್ಬೋದು. ಹಾಗೆ ನನಗೆ ತುಂಬ ಜನ ಮೆಸೇಜ್ ಮಾಡಿರುವಂಥದ್ದು ಏನಪ್ಪ ಅಂತಂದರೆ, ನಮ್ಮಲ್ಲಿ ಮರ ಇಲ್ಲ, ಹಾಗಾಗಿ ತಟ್ಟೆಯಲ್ಲಿಟ್ಟು ಪೂಜೆ ಮಾಡ್ಬೋದಾ ಅಂತೇಳಿ. ಖಂಡಿತವಾಗ್ಲೂ ನೀವೇನು ಪೂಜೆ ಮಾಡಬೇಕು ಸಾಮಾನುಗಳನ್ನ ನೀವು ಜೋಡಣೆ ಮಾಡ್ಕೊಂಡಿರ್ತೀರಿ, ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ನೀವು ಒಂದು ಹೊಸ್ತಿಲ ಮೇಲೆ ಇಟ್ಟು ಪೂಜೆ ಮಾಡಿಕೊಂಡು ನಂತರದಲ್ಲಿ ನೀವು ಗೌರಿ ಹಬ್ಬ ಏನು ನೀವು ದೇವರ ಮನೇಲಿ ಮಾಡ್ತಾ ಇರ್ತೀರೋ ಅಲ್ಲಿ ನೀವು ಆ ತಟ್ಟೆ ತೆಗೆದುಕೊಂಡೋಗಿಟ್ಟು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಸರಳವಾಗಿ ಪೂಜೆಯನ್ನು ಮಾಡ್ಕೋಬೋದು. ಗೌರಿ ಹಬ್ಬ ತುಂಬಾ ವಿಶೇಷ, ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ತಿಳಿಸ್ಕೊಟ್ಟಿರುವಂಥ ಮುಹೂರ್ತದಲ್ಲಿ ನೀವು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಈಗ ಒಂದು ಪಕ್ಷದಲ್ಲಿ ಕಾರಣಾಂತರಗಳಿಂದ ಬೆಳಗ್ಗೆ 8 ಗಂಟೆ 36 ನಿಮಿಷಕ್ಕೆ ನಿಮಗೆ ಪೂಜೆ ಮಾಡೋದಕ್ಕೆ ಸಮಯ ಆಗದೆ ಹೋದಾಗ ಏನಾಗುತ್ತೆ ಅಂತಂದರೆ ಅದೇ ಸಮಯದಲ್ಲಿ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ 9 ಗಂಟೆ 28 ನಿಮಿಷದಿಂದ 10 ಗಂಟೆ 18 ನಿಮಿಷದವರೆಗೂ ಗೂಳಿಕಾ ಕಾಲವಿದೆ. ಅಂದರೆ ಅದು ನಮಗೆ ಅಶುಭವಾಗಿರುತ್ತದೆ. ಹಾಗಾಗಿ ನೀವು ಆ ಸಮಯದಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಕೊನೆ ಪಕ್ಷ ನೀವು 10 ಗಂಟೆ 20 ನಿಮಿಷದ ನಂತರದಲ್ಲಿ ನೀವು ಪೂಜೆನ ಮಾಡ್ಕೋಬೋದು. ಆದರೆ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ ಬೆಳಗ್ಗೆ 5 ಗಂಟೆ 56 ನಿಮಿಷದಿಂದ 8 ಗಂಟೆ 36 ನಿಮಿಷ ತುಂಬ ಶುಭ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಗೌರಿ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಗೌರಿ ಪೂಜೆಯ ಮುಹೂರ್ತಗಳನ್ನು ತಿಳ್ಕೊಂಡ್ವಿ. ಈಗ ನಮಗೆ ಗಣೇಶ ಹಬ್ಬನೇ ನಮಗೆ ಬಹಳ ಮುಖ್ಯವಾದದ್ದು. ತುಂಬ ಜನ ಮಣ್ಣಿನ ಗಣೇಶನ ತೆಗೆದುಕೊಂಡು ಬಂದಿಟ್ಟು ಪೂಜೆ ಮಾಡುವಂಥ ದಿನವಾಗಿರುತ್ತದೆ. ತುಂಬ ವಿಶೇಷವಾದದ್ದು. ಹಾಗೇನೆ ನಮಗೆ ಪ್ರತಿಯೊಂದು ಸಂಪತ್ತು, ಅಭಿವೃದ್ಧಿ, ವಿದ್ಯೆ, ಪ್ರತಿಯೊಂದು ಜ್ಞಾನಾರ್ಜನೆ ಎಲ್ಲವನ್ನೂ ಕೊಟ್ಟು ಕಾಪಾಡುವುದೇ ನಮಗೆ ಗಣೇಶವಾಗಿರೋದ್ರಿಂದ, ವಿಘ್ನ ನಿವಾರಕ ಆಗಿರೋದ್ರಿಂದ ಎಲ್ಲರೂ ಕೂಡ ಮನೆಯಲ್ಲಿ ನೀವು ಮಣ್ಣಿನ ಗಣೇಶ ತರದೇ ಹೋದರೂ ಕೂಡ ಬೆಳ್ಳಿ ಗಣಪತಿನಾದರೂ ಇಟ್ಟು ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಆ ಒಂದು ಸಮಯ ಅಂತ ಬಂದಾಗ ಚತುರ್ಥಿಯ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು 26ನೇ ತಾರೀಕು 1:54 ಪ್ರಾರಂಭವಾಗಿರುವಂಥದ್ದು. 27ನೇ ತಾರೀಕು ಮಧ್ಯಾಹ್ನ 3:44 ಮುಕ್ತಾಯವಾಗುತ್ತದೆ. ನಾವು ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡುವಂಥದ್ದು 27ನೇ ತಾರೀಕು ಬುಧವಾರವೇ ಆಗಿರುತ್ತದೆ. ಇನ್ನು ಬುಧವಾರದ ದಿವಸ ನಮಗೆ ಶುಭ ಸಮಯ ಅಂತ ಬಂದಾಗ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಅಂತ ಬಂದಾಗ 4:26 5:20 ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬೋದು. ಯಾಕೆಂತಂದರೆ ಕೆಲವೊಬ್ಬರು ಗೌರಿ ಹಬ್ಬದ ದಿವಸನೇ ಗಣೇಶನನ್ನು ಕರ್ಕೊಂಡು ಬಂದು ಮನೇಲಿ ಇಟ್ಕೊಂಡಿರ್ತಾರೆ. ಹಾಗೆ ಅಂಥವ್ರಿಗೆ ಇದು ತುಂಬ ಸೂಕ್ತವಾದ ಸಮಯ. ಈ ಸಮಯದಲ್ಲಿ ನೀವು ಗಣೇಶನ ಚತುರ್ಥಿಯನ್ನು ಆಚರಣೆ ಮಾಡ್ಬೋದು. ಆದರೆ ಎಲ್ಲರೂ ಕೂಡ ಗಣೇಶನ ಹಬ್ಬದ ದಿವಸವೇ ಗಣೇಶನ ತಂದು ಪೂಜೆ ಮಾಡೋದ್ರಿಂದ ಸರಿಯಾದ ಒಂದು ಸಮಯ ಅಂತಂದರೆ ಒಂದೇ ಸಮಯ ಬಂದಿರೋದು ಈ ಸರಿ 11:05 1:40 ತುಂಬ ಒಳ್ಳೆಯ ಸಮಯವಿರುತ್ತದೆ. 11:05 ನಂತರದ ಸಮಯದಲ್ಲಿ ನೀವು ಹೋಗಿ ಗಣೇಶನನ್ನು, ಮಣ್ಣಿನ ಗಣೇಶನನ್ನು ಮನೆಗೆ ತೆಗೆದುಕೊಂಡು ಬಂದು ಇಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಈಗ ಏನಾಗುತ್ತೆ ಅಂತಂದರೆ ಕೆಲವೊಬ್ರು 5 ದಿವಸ, 9, 11, 7 ದಿವಸ ಈ ಥರನೆಲ್ಲ ಇಟ್ಟು ಪೂಜೆ ಮಾಡೋರಿಗೆ ಈ ಸಮಸ್ಯೆ ಆಗೋದಿಲ್ಲ. ಯಾಕಂದರೆ 11 ಗಂಟೆ ಮೇಲೆ ತಗೊಂಬಂದು ನಾವು ಮನೇಲೇ ನಮ್ಗೆ 5 ದಿವಸ ತನಕ 3 ದಿವಸವರೆಗೂ ಗಣೇಶ ನಮ್ಮ ಮನೇಲೇ ಇರೋದ್ರಿಂದ ನಮ್ಗೆ ಅದೊಂಥರ ಖುಷಿ ಖುಷಿ ವಿಚಾರವೇ ಆಗಿರುತ್ತದೆ. ಆದರೆ ಅಂದೇ ವಿಸರ್ಜನೆ ಮಾಡಿದಾಗ ಏನಾಗುತ್ತೆ ಅಂತಂದರೆ ಆದಷ್ಟು ನೀವು ಬೆಳಗ್ಗೆ ಬೇಗನೆ ಕರ್ಕೊಂಡು ಬಂದು ರಾತ್ರಿ ವಿಸರ್ಜನೆ ಮಾಡ್ಬೋದಲ್ಲ ಅಂತೇಳಿ ಪ್ರತಿಯೊಬ್ಬರೂ ಕೂಡ ಆಸೆ ಇರುತ್ತೆ. ಅದರಲ್ಲೂ ಮಕ್ಕಳಂತೂ ಬೆಳಗ್ಗೆ ಬೇಗನೆ ಎದ್ದು ಕಾಯ್ತಾ ಇರ್ತಾರೆ ಗಣೇಶನ ತರೋಣ ಅಂತೇಳಿ. ಹಾಗಾಗಿ ನಾನು ಇನ್ನೊಂದು ಸಮಯ ನಿಮಗೆ ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೇನೆ. ಬೆಳಗ್ಗೆ 7:33 9:09 ಒಂದು ಒಳ್ಳೆಯ ಸಮಯವಿದೆ. ಆ ಒಂದು ಸಮಯದಲ್ಲಿ ನೀವು ಗಣೇಶನನ್ನು ಕರ್ಕೊಂಡು ಬಂದು, ಅಂದರೆ ಮಣ್ಣಿನ ಗಣೇಶವನ್ನು ತೆಗೆದುಕೊಂಡು ಬಂದಿಟ್ಟು ಮನೇಲಿ ಪೂಜೆ ಮಾಡ್ಕೋಬಹುದು. ಆದರೆ ಸರಿಯಾದ ಸಮಯ ಅಂತ ಬಂದರೆ 11:05 ನಂತರವೇ ಇರೋವಂಥದ್ದು. ಆದ್ರೂ ಈ ಒಂದು ಸಮಯದಲ್ಲಿ ಬೆಳಗ್ಗೆ ಬೇಗನೆ ಗಣೇಶನ ತರಬೇಕು ಅಂತ ಅನ್ನುವಂಥವ್ರಿಗೆ 7:33 9:09ಇರುತ್ತದೆ. ಆ ಒಂದು ಸಮಯದಲ್ಲಿ ಗಣೇಶನಿಗೆ ಮನೇಲಿ ಮಣ್ಣಿನ ಗಣೇಶ ತೆಗೆದುಕೊಂಡು ಬಂದಿಟ್ಟು ಪೂಜೆಯನ್ನು ಮಾಡಿಕೊಳ್ಳುವುದು ಸೂಕ್ತವಾದದ್ದು. ಬೆಳ್ಳಿ ಗಣೇಶವನ್ನು ಕೂಡ ಅದೇ ಸಮಯದಲ್ಲಿ ನೀವು ಮನೇಲಿ ಇಟ್ಟು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಗೌರಿ ಗಣೇಶ ಎರಡೂ ಪೂಜೆಯ ಒಂದು ಶುಭ ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಮುಹೂರ್ತದಲ್ಲಿ ನೀವು ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಹಾಗೆ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ನಿಮಗೆ ಪ್ರತಿಯೊಬ್ಬರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಈ ಬಾರಿ ಗೌರಿ ಗಣೇಶ ನೀವು ಅಂದ್ಕೊಂಡಿದ್ದು ಎಲ್ಲವನ್ನೂ ಕೂಡ ಈಡೇರಿಸಲಿ ಅಂತೇಳಿ ನಾನು ಕೂಡ ಕೇಳ್ಕೊಳ್ತೇನೆ. Thank you.